ಯೇಸು ಪ್ರಭುವಿನ ಪಾದಗಳ ಮೇಲೆ ಪಾಪ ಪುಣ್ಯಗಳೊಂದಿಗೆ ಬಿದ್ದು ಅವನ ಪಾದಗಳಿಗೆ ಮುದ್ದು ಹಾಕೊಂಡು ಕಣ್ಣೀರಿನಿಂದ ಏನ್ ಮಾಡ್ತಿದ್ದಾಳೆ ಆಕೆ? ಆಕೆ ಆರಾಧನೆ ಮಾಡ್ತಿದ್ದಾಳೆ ಅಂದ್ರೆ ಅದು ಒಂದು ಆರಾಧನೆ. ಮುತ್ತು ಎಂದ್ರೆ ಆರಾಧನೆಗೆ ಗುರ್ತು. ಪ್ರಭುವನ್ನು ಎಷ್ಟು ಹೆಚ್ಚು ಪ್ರೀತಿಸ್ತಿದ್ದಾಳೆ ಅಂದ್ರೆ ಅವನ ಪಾದಗಳಿಗೆ ಮುದ್ದು ಹಾಕಿದ್ದಾಳೆ, ಕಣ್ಣೀರಿನಿಂದ ಅವನ ಪಾದಗಳನ್ನು ತೊಳೆದಿದ್ದಾಳೆ, ತಲೆಯ ಕೂದಲಿನಿಂದ ಒರೆದು ಪಾದಗಳನ್ನು ಒರೆಸಿದ್ದಾಳೆ. ಇದು ಆರಾಧನೆ ಅಂದ್ರೆ she is worshipping. ಆಕೆ ಪಾಪಾತ್ಮಳು, ಆದ್ರೆ ಅವನನ್ನು ಆರಾಧಿಸಿದ ಕಾರಣ ಆಕೆಯ ಪಾಪಗಳು ಕ್ಷಮಿಸಲ್ಪಟ್ಟವು. ದೇವನಿಗೆ ಸ್ತುತಿ. ಆರಾಧನೆಯಲ್ಲಿ ನಿನ್ನ ಪಾಪ ಕ್ಷಮಿಸಲ್ಪಡುತ್ತದೆ, ಆರಾಧನೆಯಲ್ಲಿ ನಿನ್ನ ರೋಗವು ಮಾಯವಾಗುತ್ತದೆ, ಆರಾಧನೆಯಲ್ಲಿ ನಿನ್ನ ಬಂಧನಗಳು ಮುರಿದು ಹೋಗುತ್ತವೆ, ಆರಾಧನೆಯಲ್ಲಿ ದೈತ್ಯವು ಬಿಡುತ್ತದೆ, ಆರಾಧನೆಯಲ್ಲಿ ಎಲ್ಲಾ ಕತ್ತಲೆ ಶಕ್ತಿಗಳು ಓಡಿ ಹೋಗುತ್ತವೆ. ಆದ್ರಿಂದ ಆರಾಧನೆ ಮಾಡಿದಾಗ ನೀನು ಹೊಸ ಶಕ್ತಿಯನ್ನು, ಬಲವನ್ನು, ಅಭಿಷೇಕವನ್ನು ಪಡೆಯುತ್ತಿ. ಆದ್ರಿಂದ ಶುದ್ಧವಾದ ಆರಾಧನೆ ಬೇಕು. ನೀನು ಏಕೆ ಆರಾಧಿಸ್ತೀಯ? ದೇವರು ಯಾರು ಎಂಬುದನ್ನು, ನಿನ್ನ ಜೀವನದಲ್ಲಿ ಅವನು ಮಹತ್ವವಂತನು ಎಂಬುದನ್ನು ಅನುಭವಿಸಿ, ಅವನು ಶ್ರೇಷ್ಠನು ಎಂಬುದನ್ನು ರುಚಿ ನೋಡಿ ತಿಳಿದುಕೊಂಡಾಗ ನೀನು ಆರಾಧನಾ ಭಾವದಿಂದ ಅವನ ಬಳಿಗೆ ಬರುತ್ತೀಯೇ. ದೇವರಿಗೆ ಸ್ತುತಿ.